ಆ
ಹೌದೌದು, ಎಣ್ಣೆಗ
ಅಳಿಯಂದ್ರು ಏನ್ ಇಬ್ರೇ ಬರ್ತಾ ಇದ್ದೀರಾ ಅವರಲ್ಲಿ?
ಅವನು ಎಣ್ಣೆ ಹೊಡಿಯಕ್ ಹೋದ.
ಐ
ಅಂದ್ರೆ
ಇಲ್ಲ ಇಲ್ಲ, ಇಂಜಿನಿಯರ್ ಹತ್ರ ಹೋಗಿದ್ದಾನೆ.
ಅಂದಾಗೆ ಹೋಟ್ಲ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಇದ್ದೀರಾ ಅಂತ ಕಾಣಿಸುತ್ತೆ.
ಆಗುತ್ತೆ ಅತ್ತೆ, ಅದು ಅಷ್ಟು ಬೇಗ ಆಗೋ ಕೆಲಸ ಅಲ್ಲ ನೋಡಿ.
ಏನ್ ಅಳಿಯಂದ್ರೆ, ಒಂದ್ ವಾರ ಆಯ್ತು, ಇನ್ನು ನನ್ನ ಅಕೌಂಟ್ಗೆ ಐವತ್ ಸಾವಿರ ರೂಪಾಯಿನೂ ಹಾಕಿಲ್ಲ. ಹೋಗ್ಲಿ, ದಿನಾ ಕಲೆಕ್ಷನ್ ಒಂದ್ ಪೈಸಾನೂ ಕೊಡ್ತಾ ಇಲ್ಲ.
ಈಗ ಹೋಟ್ಲ್ನ ನಮ್ ಕೈ ಕೊಟ್ಟಿದ್ದೀರಾ, ಇನ್ ಸ್ವಲ್ಪ ದಿವಸ ಲಕ್ಷ ಅಲಕ್ಷ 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 ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ.
ಈಗ ಎಷ್ಟು ಕಲೆಕ್ಷನ್ ಆಗ್ತಾ ಇದೆಯೋ ಅಷ್ಟ್ ಕೊಡಿ.
ಅದ್ ಹ್ಯಾಕ್ ಕೊಡಕ್ಕಾಗತ್ತೆ?
ಯಾಕ್ ಕೊಡಕ್ಕಾಗಲ್ಲ?
ಅವತ್ತಿನ ಕಲೆಕ್ಷನ್ ಅವತ್ತೇ ಖರ್ಚಾಗತ್ತಲ್ಲ.
ಯಾಕ್ ಖರ್ಚಾಗುತ್ತೆ ಅಂತ?
ನಮಗ್ ಖರ್ಚಾಗುತ್ತಲ್ಲ.
ಯಾಕೆ
ಅಂದ್ರೆ ನಾವು ನಿಮ್ ಹೋಟ್ಲಿಗೆ ಖರ್ಚು ಮಾಡ್ತಿದೀವಿ ಅಂತ ಅರ್ಥ.
ಚೆನ್ನಾಗ್ ಖರ್ಚು ಮಾಡಿದ್ರೆ ತಾನೇ ಚೆನ್ನಾಗ್ ನಡೆಯೋದು.
ನೋಡಿ ಅಳಿಯಂದ್ರೆ, ನಮ್ಮ ಹೋಟ್ಲು ಹೇಗಿತ್ತೋ ಹಾಗೆ ಇರ್ಲಿ. ದಯವಿಟ್ಟು ನೀವ್ ಯಾರು ಹೋಟ್ಲ್ ಕಡೆ ಹೋಗ್ಬೇಡಿ ಅಷ್ಟೇ.
ಆಯ್ತು, ನಿಮ್ ಇಷ್ಟ ಅತ್ತೆ. ನಿಮ್ ಹೋಟ್ಲು ಇಂಪ್ರೂವ್ ಆಗೋದ್ ಬೇಡ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ?
ಆದ್ರೆ ನಾವು ದುಡ್ಡು ಇನ್ವೆಸ್ಟ್ ಮಾಡಿದೀವಲ್ಲ, ಅದನ್ನ ವಾಪಸ್ ಕೊಡ್ಬೇಕಲ್ವಾ?
ನೀವು ದುಡ್ಡು ಇನ್ವೆಸ್ಟ್ ಮಾಡಿದ್ದೀರಾ?
ಹ್ಞೂ, ಐವತ್ತು ಸಾವಿರ ಇನ್ವೆಸ್ಟ್.
ಏಯ್ ಹೋಗ್ಲಿ ಬಿಡೋ, ನಮ್ಮತ್ತೆ ಹೋಟ್ಲಲ್ವಾ?
ಅದು ಸರಿ, ಅವ್ರು ತಿಂದ್ರೇನು ನಾವು ತಿಂದ್ರೇನು. ಕಳ್ಸ್ಗಳು ಅದೇ ಬರ್ತೀವಿ.
ಬರ್ತೀವಿ.
ಗುಡ್ ನೈಟ್. ನಡಿಯೋ.
ಅಯ್ಯಯ್ಯೋ,
ಬಾಲ್ಕನಿ ಬಾಲ್ಕನಿ ಐವತ್ತು ರೂಪಾಯಿ,
ಏನೇ ಮಾಡೋದು, ಹೌಸ್ಫುಲ್ ಆಗಿದೆ.
ಇನ್ನೇನ್ ಮಾಡೋದು, ವಾಪಸ್ ಮನೆಗೆ ಹೋಗೋಣ ಬನ್ರೆ.
ಹಾ, ಪಿಕ್ಚರ್ಗೆ ಅಂತ ಬಂದ್ಮೇಲೆ ಹೇಗೆ ವಾಪಸ್ ಹೋಗೋದು?
ಆದ್ರೆ ಟಿಕೆಟೇ ಇಲ್ವಲ್ಲೇ?
ಬ್ಲ್ಯಾಕ್ ಅಲ್ಲಿ ಟಿಕೆಟ್ ತಗೊಂಡ್ರು ಪರವಾಗಿಲ್ಲ, ಪಿಕ್ಚರ್ ನೋಡ್ಕೊಂಡೆ ಹೋಗ್ಬೇಕು. ಬಾರೆ.
ಐವತ್ತು ರೂಪಾಯಿ ಬಾಲ್ಕನಿ ಟಿಕೆಟ್. ಬಾಲ್ಕನಿ ಬಾಲ್ಕನಿ ಯಾರಿ?
ಒಂದು ಬಾಲ್ಕನಿ ಟಿಕೆಟ್ ಕೊಡಿ.
ಐವತ್ತು ರೂಪಾಯಿ ಕೊಡಿ.
ಹಲೋ, ಎರಡು ಟಿಕೆಟ್ ಕೊಡ್ರಿ.
ನೂರು ರೂಪಾಯಿ ಕೊಡ್ರಿ.
ರೀ,
ಬಾಲ್ಕನಿ ಬಾಲ್ಕನಿ.
ಮೂರ್ ಬಾಲ್ಕನಿ ಟಿಕೆಟ್ಸ್ ಇದೆಯಾ?
ಆ
ಏಯ್ ತೆಗಿಯೋ ಮಾಮೂಲಿ.
ಇನ್ನು ಕಲೆಕ್ಷನ್ ಆಗಿಲ್ಲಣ್ಣ,
ಏಯ್ ಅದೆಲ್ಲ ಕತೆ ಹೇಳ್ಬೇಡ, ನಿನ್ನಂತ ನಾ ಬಹಳ ಜನ ನೋಡಿದೀನಿ. ತೆಗಿಯೋ ಮಾಮೂಲಿ ಅಂದ್ರೆ ಏನನ್ನ ಕತೆ ಹೇಳ್ತೀಯ? ತೆಗಿಯಲೇ ತೆಗಿಯೋ.
ಕೊಡ್ತೀನಿ ಅಣ್ಣ.
ಅಯ್ಯ ಸುಮಿ,
ಸುಮಾ ಸುಮಾ ಸುಮಾ, ಅಯ್ಯೋ ಏನಪ್ಪ ಮಾಡೋದು?
ದೊಡ್ಡ ಫೈನಾನ್ಸರು, ಎರಡೆರಡು ಥಿಯೇಟರ್ ಓನರ್ ಅಮ್ಮ.
ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲ ಅವ್ರ ಫ್ರೆಂಡ್ಸು.
ತೆತ್ತರಿಗೆ. ಲೇ ಸುಮಾ, ನಿನಗಿಂಥ ಗಂಡ ಮಾತ್ರ ಸಿಗಬಾರ್ದಾಗಿತ್ತು ಕಣೆ.
ಸದ್ಯ ನನ್ನ ಗಂಡ ಇಂಥವ್ನಲ್ಲ, ಗಂಡ ಎಂಥವ್ನಾದ್ರೂ ಸಹಿಸ್ಕೋಬಹುದು, ಆದ್ರೆ ಇಂಥ ಮೋಸ್ಗಾರನಾದ್ರೆ ಮಾತ್ರ ಸಹಿಸ್ಕೊಳಕ್ಕಾಗಲ್ಲ.
ಹಾ, ನನ್ನ ಗಂಡ ಅದೆಷ್ಟು ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು, ನನ್ನನ್ನು ಕಂಡ್ರೆ ಅದೆಷ್ಟು ಪ್ರೀತಿ, ನನ್ನ ಎಷ್ಟು ಲವ್ ಮಾಡ್ತಾರೆ. ಈಗ ಅದ್ಯಾವ್ದೋ ಫೋಕ್ ಪಿಕ್ಚರ್ಗೆ ಮ್ಯೂಸಿಕ್ ಕೊಡಕ್ ಹೋಗಿದ್ದಾರೆ. ಇದನ್ನೆಲ್ಲ ನೋಡಿ ಕನ್ಫರ್ಮ್ ಮಾಡ್ಕೊಂಡೆ ಕಣೆ ನಾನು ಅವ್ರನ್ನ ಲವ್ ಮಾಡಿದ್ದು. ಹಾ,
Rama Rama ಮಣೆ.
ರಮ ಅಲ್ಲ, ಅವಳ ಅಮ್ಮ. ಎಷ್ಟು ದಿವಸದಿಂದ ಕಾಯ್ತಿದ್ದೆ ತಮಟೆ ನನ್ ಮಗನೇ, ನನಗ್ ಮೋಸ ಮಾಡ್ತೀಯನೋ ನೀನು? ರೆಕಾರ್ಡಿಂಗ್ ಮಾಡ್ತೀಯ? ರೆಕಾರ್ಡಿಂಗ್ ನಾನ್ ಮಾಡ್ತೀನಿ ಕಣೆ ಇವತ್ತು ನಿನ್ಗೆ.
ಬೇಡವೆ. ಅಯ್ಯಯ್ಯ ಅಯ್ಯಯ್ಯ ಅಯ್ಯ
ರೆಕಾರ್ಡಿಂಗ್ ರೆಕಾರ್ಡಿಂಗ್ ಮಾಡ್ತೀನಿ. ಬರ್ಬಾರ್ದು ಬರ ಮ್ಯೂಸಿಕ್ ಡೈರೆಕ್ಟರ್ ಅಯ್ಯ ನೀನು, ಮ್ಯೂಸಿಕ್ ಡೈರೆಕ್ಟರ್.
ಅಯ್ಯ ಅಯ್ಯ, ಯಾರಾದ್ರೂ ಗಂಡಸರಿದ್ರು ಕಾಪಾಡ್ರಪ್ಪ.
ನಿನಗೆ ಇಲಿ ಮರಿ ಕಚ್ಚ, ನಾಯಿ ಕಚ್ಚ, ಹೆಗ್ಗಣ ಕಚ್ಚ, ಬರ್ಬಾರ್ದು ಬರ.
ಅಯ್ಯೋ ಅಯ್ಯೋ, ಯಾರಾದ್ರೂ ಕಾಪಾಡ್ರು. ಅಯ್ಯೋ ಅಯ್ಯಯ್ಯ ಅಯ್ಯಯ್ಯ,
ನಿನ್ಗೆ ಇವತ್ತು ಅನ್ಸ್ಬಿಡ್ತೀನಿ. ನಾನ್ ಬೇಕಿತ್ತನಯ್ಯ ನಿನಗೆ?
ಅಲೆ ಬೇಡವೆ. ಅಯ್ಯ
ಬಿಡ ನನ್ ಕೈನ.
ಅಯ್ಯ ಅಯ್ಯಯ್ಯ ಅಮ್ಮ.
ಈ ನನ್ ಮಗನ ಸುಮ್ಮನೆ ಬಿಡಲ್ಲ ನಾನು, ಬಿಡೆ.
ಅಲ್ವೇ ರಮ, ಸ್ವಲ್ಪ ಯಾಮಾರಿದ್ರೆ ಸಾಯ್ಸೇ ಬಿಡ್ತಿದ್ಯಲ್ಲೇ. ನನ್ ಗಂಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕನ್ಫರ್ಮ್ ಮಾಡ್ಕೊಂಡೆ ಲವ್ ಮಾಡಿದಪ್ಪ. ಜನ್ಮ ಜನ್ಮಕ್ಕೂ ನಿಂತರ ಗಂಡ ಮಾತ್ರ ಸಿಗ್ಬಾರ್ದು. ಈ ತರ ಹೆಣದ ಮುಂದೆ ತಮಟೆ ಹೊಡಿಯೋನ್ ಮಾತ್ರ ಗಂಡಾಗ್ ಸಿಗ್ಬೇಕಲ್ಲ.
ಅಲ್ಲ ಕಣೆ, ಹೋಗಿ ಹೋಗಿ ಆ ಹೆಣದ್ ಮುಂದೆ ತಮಟೆ ಬಾರ್ಸೋನ ಲವ್ ಮಾಡಿದ್ಯಲ್ಲ, ಅಷ್ಟು ಗೊತ್ತಾಗ್ಲಿಲ್ವಾ? ಅಟ್ಲೀಸ್ಟ್ ನನ್ ನೋಡಿ ಆದ್ರೂ ತಿಳ್ಕೋಬಾರ್ದಾ?
ಅಯ್ಯೋ, ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಏನೋ.
ಡೆಫಿನೆಟ್ ಆಗಿ ನನ್ ಗಂಡ ಮಾತ್ರ ಅಂತ ಫ್ರಾಡ್ ಅಂತೂ ಅಲ್ಲಪ್ಪ. ಬರೋ ತಿಂಗ್ಳು ನಾವು ಪ್ಯಾರಿಸ್ ಹೋಗ್ತಾ ಇದೀವಿ ಗೊತ್ತಾ? ಪಾಸ್ಪೋರ್ಟು, ವೀಸಾ ಎಲ್ಲ ರೆಡಿ ಆಗಿದೆ, ಇನ್ನೇನ್ ಬಂದ್ಬಿಡುತ್ತೆ. ಬಂದ್ಮೇಲೆ ಪ್ಯಾರಿಸ್ ಅಲ್ಲೇ ನಮ್ ಹನಿಮೂನ್. ಹ್ಮ್
ಹ್ಮ್ ಜಾಸ್ತಿ ಹೊಗಳ್ಬೇಡಮ್ಮ. ಇವರಿಬ್ಬರು ಬಂಡವಾಳ ನೋಡಿದಾಯ್ತು, ಇನ್ನೊಬ್ಬಂದು ಬಾಕಿದೆ, ಅದು ನೋಡ್ಬಿಡೋಣ. ಏನ್ ಸುಮ?
ಹಾ ಹೌದು.
ಹ್ಮ್.
Michael Jackson first night Paris ನಲ್ಲಿ.
ಉಮಾ, ಉಮಾ, ಅದು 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 ಉಮಾ, ಉಮಾ, ಉಮಾ,
ಪಾಸ್ಪೋರ್ಟ್ ಕಡೆ ಪ್ಯಾರಿಸ್ ಫಸ್ಟ್ ನೈಟ್.
ಉಮಾ.
ನಂಗೆ ಯಾಕೋ ತಲೆ ತಿರುಗುತ್ತೆ.
ಏ
ಬಾರಿರ್ಗೊತ್ತ ಮಾತ್ರ ಬೇಕಾದ್ರೆ. ಹ್ಮ್
ಗಂಡ ಎಂಥವನಾದ್ರೂ ಪರವಾಗಿಲ್ಲ, ಮೋಸ್ಗಾರ ಆದ್ರೆ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ಅಲ್ವಾ?
ಹ್ಮ್ ಹ್ಮ್ ವೀಸಾ ಪಾಸ್ಪೋರ್ಟು ಎಲ್ಲ ರೆಡಿನಾ?
ಪ್ಯಾರಿಸ್ನಲ್ಲಿ ಹನಿಮೂನು. ಸರಿಯಮ್ಮ.
ಮಾತ್ನೆಲ್ಲ ಚುಚ್ಬೇಡ್ರೆ, ಒಟ್ನಲ್ಲಿ ಮೂರ್ ಜನನು ಮೋಸ ಹೋದ್ವಿ.
ಹ್ಮ್, ಭಜನೆ ಮಾಡೋದು.
ಮುಂದೇನೆ ಮಾಡೋದು?
ಓಹೋ, ಕರೋಡ್ಪತಿ ಅಳಿಯಂದ್ರು, ಬನ್ನಿ ಬನ್ನಿ.
ಬೇಡ ಕಣ್ರು,
ಏನ್ರೇ ನಿಂತ್ಕೊಂಡ್ ನೋಡ್ತಾ ಇದ್ದೀರಾ? ಕಾಫಿ ಗಿಫಿ ಕೊಡಿ.
ಕಾಫಿ ಕಮ್ಮಿ ಆಗೋಯ್ತ್ರಮ್ಮ. ಓವಲ್ಟೀನು ಕಾಂಪ್ಲಾನ್.
ಟೀ ಕಾಫಿ ಏನ್ ಬೇಡ, ಒಂದ್ ಲೋಟ ತಣ್ಣಗ್ ನೀರ್ ಕೊಟ್ರೆ ಕುಡ್ಕೊಂಡ್ಬಿಡ್ತೀವಿ.
ನಿಮ್ ಜನ್ಮಕ್ ಬೆಂಕಿ ಹಾಕ. ನನ್ ಮಕ್ಳಿಗ್ ಮೋಸ ಮಾಡಿ ನನ್ಗೂ ಮೋಸ ಮಾಡಿದ್ದೀರಾ. ನಿಮ್ಮನ್ನ ಸುಮ್ನೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೀರಾ?
ಅದು
ಏನ್ರಿ ಅದು? ಮೋಸ್ಗಾರರು ನೀವು, ಕ್ರಿಮಿನಲ್ಸು. ನಿಮ್ಮನ್ನ ನೋಡ್ತಿದ್ರೆ ಕತ್ ಹಿಸ್ಕಿ ಸಾಯಿಸ್ಬಿಡೋಣ ಅನ್ಸ್ತಿದೆ.
ಆ ನಾವು ನಿಮ್ ಗಂಡಂದ್ರು ಅನ್ನೋದನ್ನ ಮರಿಬೇಡಿ, ಸ್ವಲ್ಪ ಮರ್ಯಾದೆ ಇರ್ಲಿ.
ಬೀದಿಲ್ ಕುಡಿಯೋ ನಿಮ್ಗೆ ಮರ್ಯಾದೆ ಬೇರೆ ಕೇಡು. ಛೀ.
ಹ್ಮ್, ಅಯ್ಯೋ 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 ಅಯ್ಯೋ, ತಮಟೆ ನನ್ನ ಮಗನೇ, ಎಷ್ಟು ದಿವಸದಿಂದ ಕಾಯ್ತಿದ್ದೆ ನನ್ ಮೋಸ ಮಾಡಕ್ಕೆ. ಹಾ, ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಅಲ್ಲ ನೀನು? ನಿನಗ್ ಬರ್ಬಾರ್ದು ಬರ, ನಿನಗ್ ಬಾಯಿಗೆ ಮಣ್ಣು ಹಾಕೋಗ, ನಿನ್ ಹೆಂಡತಿ ಮುಂಡೆ ಆಗೋಗ,
ನೀನ ಕಣೆ ನನ್ನ ಹೆಂಡ್ರು.
ನಿನ್ ಮೂತಿಗಿಷ್ಟು, ನಿನಗ್ ಹೆಂಡತಿ ಬೇರೆ ಕೇಡು, ನಿನ್ ನೆಗದ್ ಬಿದ್ದೋಗ, ನಿನ್ ಕಾಯಿಲೆ ಬರ, ನಿನ್ ಬಾಯಿಗೆ ಮಣ್ಣು ಹಾಕೋಗ.
ಯಾಕರ್ಸ್ ಮುಗಿತಾ ಇದ್ದಾಳಲ್ಲಪ್ಪ, ಯಾತ್ರೆಯಲ್ಲಿ ಒರ್ಸ್ಕೊಳ್ಳೋದು.
ಬೇರೆ ಕೇಡು ತಮಟೆ ನನ್ನ ಮಗನೇ, ಈ ನಿನ್ ವೇಷಕ್ಕೂ ಅವತಾರಕ್ಕೂ ಒಳ್ಳೆ ಕೆಲ್ಸನ ಇಟ್ಕೊಂಡಿದ್ಯಾ? ಈ ಟಮಟೆ ಇಟ್ಕೊಂಡು ಏನಾದ್ರೂ ಹಾಳಾಗ್ ಹೋಗತ್ತಾನೆ, ಯಾಕ ವಾಪಸ್ ಬಂದೆ? ನಿನ್ಗೇನಾದ್ರೂ ಮಾನ ಮರ್ಯಾದೆ ಇದೆಯೇನಯ್ಯ? ದರ್ಬೇಸಿ ನನ್ನ ಮಗನೇ, ಯಾವ್ದಾದ್ರೂ ಸುಡ್ಗಾಡಿಗೆ ಹೋಗಿ ಸಾಯಿ.
ಈಗ ಅಲ್ಲಿಂದಾನೆ ಕಣೆ ಬಂದಿದ್ದು.
ಮಾತಾಡ್ಬೇಡ, ಕೊಂದು ಬಾಯಿ ಮುಚ್ಚು ಸದ್ದು.
ಹ್ಮ್, ಛೇ, ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ, ಆದ್ರೆ ಎಲ್ಲ ನೀರಿನ ಮೇಲಿರೋ ಗುಳ್ಳೆ ತರ ಒಡೆದೋಯ್ತು.
ನನ್ನ ಮಕ್ಕಳನ್ನ ಮದ್ವೆ ಆಗೋಕೆ ಲಕ್ಷಾಧೀಶ್ವರು ಕಾಯ್ತಾ ಇದ್ರು. ಏನೋ ನೀವು ದೊಡ್ಡ ಕೋಟ್ಯಾಧೀಶ್ವರ ಅಂತ ಮದ್ವೆ ಮಾಡ್ಕೊಟ್ರೆ ನೀವ್ ನೋಡಿದ್ರೆ ಭಿಕಾರಿಗಳು.
ಹ್ಮ್, ನನಗೆ ಮೊದ್ಲೇನೆ ಏನೋ ಅನುಮಾನ ಇತ್ತು, ಇವ್ರು ಮೂರ್ ಜನನು ಚಾರ್ಸೋ ಬೀಸ್ಗಳು ಅಂತ.
ರಾಮಲಿಂಗಂ, ನೀನ್ ಮಾತಾಡ್ಬೇಡ.
ಅಮ್ಮ ಅವ್ರೇ, ಮುಚ್ಕೊಂಡೆ ಮುಚ್ಕೊಂಡೆ.
ಏಯ್, ಏನಂತ ಹೇಳ್ದೆ ಅವತ್ ನೀನು?
ಅಮಿತಾಬ್ ಬಚ್ಚನ್, ಶಾರುಖ್ ಖಾನು, ರಿತಿಕ್ ರೋಷನ್,
ಹಾ, ಇಂಥದ್ದೆಲ್ಲ ಹೇಳಿ ಆಸೆ ಹುಡ್ಸಿ ನನಗೆ ನನ್ನ ಪ್ರೆಸ್ಟೇಜ್ ನ ಮಣ್ಪಾಲ್ ಮಾಡ್ದೆ. ಈ ಬ್ರಹ್ಮರಾಮ್ಲ ಅಳಿಯಂದ್ರು ಬೀದಿ ಬಿಕಾರಿಗಳು ಅಂತ ಗೊತ್ತಾದ್ರೆ ಎಷ್ಟು ಅವಮಾನ ನನಗೆಷ್ಟು ಅವಮಾನ.
ಹಾಗೆಲ್ಲ ಮಾತಾಡ್ಬೇಡಿ. ಬಡವರಾದ್ರೇನು, ನಮಗೂ ಸ್ವಾಭಿಮಾನ ಇದೆ.
ನಮ್ಮ ಹೆಂಡತಿಯನ್ನ ಸಾಕೋ ಯೋಗ್ಯತೆ ನಮಗಿದೆ.
ಆಹಾ, ನಿಮ್ಮ ಯೋಗ್ಯತೆ ಏನು ಅಂತ ಈಗ್ಲೇ ಗೊತ್ತಾಗಿದೆಯಲ್ಲ, ಇನ್ನೇನ್ ಗೊತ್ತಾಗ್ಬೇಕು? ನಿಮ್ಮನ್ನ ಸುಮ್ನೆ ಬಿಡಬಾರ್ದು. ರಾಮಲಿಂಗಂ, ಹೋಗಿ ಪೊಲೀಸ್ನವ್ರಿಗೆ ಫೋನ್ ಮಾಡಿ.
ಅಮ್ಮ ಅವ್ರೇ, ನಿಮ್ಮ ಅಳಿಯಂದ್ರನ್ನ ಪೊಲೀಸ್ ಸ್ಟೇಷನ್ಗೆ.
ಹ್ಮ್, ನಾನ್ ಹೇಳ್ದಷ್ಟ್ ಮಾಡಿ.
ಅಯ್ಯ ಮಾಡ್ತೀನಿ ಬಿಡಿ, ಅದೇ ನನ್ ಮೇಲೆ ಕಂಡ್ಬಿಡ್ತೀರಾ? ಹಾ ಮಾಡ್ತೀನಿ.
ಬ್ರದರ್, ಜೈಲಲ್ಲಿ ಊಟ ಚೆನ್ನಾಗಿರುತ್ತೆ ಅಲ್ಲ?
ಏಯ್ ಸುಮ್ಮನೆ ಇರೋ.
ಹ್ಮ್
ಅಯ್ಯ, ಇದೇನಪ್ಪ ಇದು? ಫೋನ್ ಮಾಡೋಣ ಅಂತ ಬಂದ್ರೆ ಇದೇ ಬಡ್ಕೋತಾ ಇದೆ. ಅದು ಲಕ್ಕಪ್ಪ. ಹಲೋ, ಏನು ಏನ್ ಹೇಳ್ತಾ ಇದ್ದೀರಾ ನೀವು? ಏನ್ರಿ ನೀವ್ ಹೇಳೋದೆಲ್ಲ ನಿಜ ಏನ್ರಿ? ಹೌದಾ? ತಡೀರಿ.
ಯಾರ್ದ್ರಿ ಫೋನು?
ಅಮ್ಮ, ನಮ್ಮ ಅಡ್ವೊಕೇಟು ಭಾಷಾ ಅವ್ರ ಟೆಲಿಫೋನು. ಈ ಮನೆ ಮೇಲೆ ನಾವು ಕೇಸ್ ಹಾಕಿದ್ವಲ್ಲ, ಅದ್ರ ಜಡ್ಜ್ಮೆಂಟ್ ಆಯ್ತಂತೆ. ಈ ಮನೇನ ಲಯನ್ ಭೀಮಸೇನ್ ರಾಯರ್ಗೆ ಬಿಟ್ಕೊಡ್ಬೇಕಂತೆ. ಅಂದ್ರೆ ಈ ಮನೇನ ನಾವು ಖಾಲಿ ಮಾಡಬೇಕು. ಮಾತಾಡಿ ಅಮ್ಮ.
ನಿಮ್ಗೆ ಯಾಕ್ರಿ ನಾನು ಫೀಸ್ ಕೊಟ್ಟಿದ್ದು? ಸರಿಯಾಗಿ ವಾದ ಮಾಡಕ್ಕಾಗ್ಲಿಲ್ಲ? ಛೀ, ನೀವೊಬ್ಬ ದೊಡ್ಡ ಲಾಯರ್.
ಏನಮ್ಮ, ಏನಾಯ್ತು?
ಏನೂ ಇಲ್ಲ, ಈ ಮನೇನ ಈಗ್ಲೇ ನಾವು ಖಾಲಿ ಮಾಡಬೇಕು. ಈ ಮನೆ ರಿಯಲ್ ಓನರು ಲಯನ್ ಭೀಮಸೇನ್ ರಾಯರು ಈಗ್ಲೇ ಇಲ್ಲಿಗೆ ಬರ್ತಾ ಇದ್ದಾರೆ.
ಓ, ನಮ್ಮನ್ನೇ ದೊಡ್ಡ ಮೋಸಗಾರ ಅಂತ ಇಷ್ಟೊತ್ತು ಹೇಳ್ತಾ ಇದ್ರಲ್ಲ, ನೀವು ನಮಗಿಂತ ದೊಡ್ಡ ಮೋಸಗಾರರು. ಇಷ್ಟು ದೊಡ್ಡ ಮನೆನೇ ಲಪಟಾಯಿಸ್ಬೇಕು ಅಂತ ಮಾಡಿದ್ರಾ?
ಅಂದ್ರೆ ಏನೇ, ಈ ಮನೆ ನಿಮ್ದಲ್ಲ, ಯಾರ್ದೋ ಮನೇಲಿ ಇದ್ಕೊಂಡು ದಿಮಾಕ್ ಮಾಡ್ತಾ ಇದ್ದೀರಾ?
ಲೋ ಸೀನಾ, ಇನ್ಮೇಲೆ ಇವರು ನಮ್ ತರ ಹುಟ್ಬಾತೆ.
ನೋಡಿ, ನಾವೆಲ್ಲ ಇಷ್ಟು ದಿವಸ ತಪ್ಪು ಮಾಡಿದೀವಿ ನಿಜ. ಇನ್ಮೇಲೆ ನಾವು ಹಿಂದಿಂದೆಲ್ಲ ಮರ್ತು ಬಿಡೋಣ.
ಬಡತನ ಇದ್ರೂ ಪರವಾಗಿಲ್ಲ, ಪ್ರೀತಿನ ಹಂಚ್ಕೊಂಡ್ ಬಾಳೋಣ.
ಅಮ್ಮ ಅಮ್ಮ, ಇಷ್ಟೆಲ್ಲ ಅವ್ರು ಹೇಳ್ತಾ ಇರ್ಬೇಕಾರೆ ನಾವು ನಮ್ಮ ಫ್ಲಾಶ್ ಬ್ಯಾಕ್ ಮನೆಗೆ ಹೊಟ್ಟೋಗೋಣಮ್ಮ.
ಅದೇ ಗಟ್ಟಿ.
ರೀಮ್ ರಾಮ್ ರೋಮ್.
ಛೇ, ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಹಾಳು ಮಾಡ್ಬಿಟ್ರಿ. ಹೋಗಿ ಹೋಗಿ ಆ ಭಿಕಾರಿಗಳನ್ನ ನನಗೆ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತಾ ಇದೆ.
ನಮಗೆ ನಮಗ್ ಗೊತ್ತಿತ್ತು ಅವ್ರು ಹಾಗೆಲ್ಲ ಮಾಡ್ತಾರೆ ಅಂತ.
ಮಾತಾಡ್ಬೇಡ. ನಾನ್ ಯಾರು, ನನ್ನ ಗೌರವ ಏನು, ನನ್ನ ಘನತೆ ಏನು? ನನ್ನ ಮಕ್ಕಳಾದ್ ನೀವು ಇಂತ ಛೇ, ನಾನು
ನಮ್ಗೇನಮ್ಮ ಗೊತ್ತಿತ್ತು ಅವ್ರಿಂತ ದರ್ಬೇಸಿಗಳು ಅಂತ? ಗೊತ್ತಿದ್ರೆ ಲವ್ವೇ ಮಾಡ್ತಿರ್ಲಿಲ್ಲ.
ಮುಚ್ಚೆ ಬಾಯಿ.
ಅಯ್ಯೋ,
ಈಗ ದರ್ವೇಸಿಗಳು ಬಿಕಾರಿಗಳು ಅಂತ ಹೇಳ್ತಾ ಇದ್ದೀರಲ್ಲ, ಹೋಗಿ ಹೋಗಿ ಅಂತ ನಾನು ಲವ್ ಮಾಡ್ಬೇಕಾದ್ರೆ ಎಲ್ಲ ಹೋಗಿತ್ತು ನಿಮ್ ಬುದ್ಧಿ?
ಆಹಾ, ನೀನು ಮೋಸ ಹೋಗ್ಲಿಲ್ವಾ? ಐವತ್ ಲಕ್ಷ ರೂಪಾಯಿ ಚೆಕ್ ಕೊಟ್ಬಿಟ್ಟು ನಿನಗೂ ಟೋಪಿ ಹಾಕ್ಬಿಟ್ಟ.
ನಾನ್ ಮೋಸ ಹೋಗಿದ್ದು ನಿಮ್ಗಳಿಂದಾನೆ.
ನಾವ್ ಏನೇನೋ ಆಸೆ ಇಟ್ಕೊಂಡ್ ಕನ್ಸ್ ಕಾಣ್ತಿದ್ವಿ.
ಹ್ಮ್, ಇರೋದಕ್ಕೆ ದೊಡ್ಡ ಬಂಗ್ಲೆ, ಕೈಗೊಬ್ಬ ಕಾಲ್ಗೊಬ್ಬ ಆಳ್ಗಳು, ಓಡಾಡೋದಕ್ಕೆ ಫಾರಿನ್ ಕಾರು.
ಇಂಪೋರ್ಟೆಡ್ ಕಾರ್ ಮುಂದೆ ತಂದ್ ನಿಲ್ಸಿ ನಮ್ಮನ್ ಮರಳ್ ಮಾಡ್ಬಿಟ್ರು.
ಛೇ, ಒಟ್ನಲ್ಲಿ ನಾವೆಲ್ಲ ಮೋಸ ಹೋದ್ವಿ. ನಮ್ ದುರಾದೃಷ್ಟಕ್ಕೆ ಆ ಮನೇನೂ ಕೈ ಬಿಟ್ಟೋಯ್ತು. ನೀವು ಸ್ವಲ್ಪ ಹುಷಾರಾಗಿದ್ದಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ತಿತ್ತೇನ್ರೆ? ಚಿಕ್ಕ ಮಕ್ಳು ಸಕ್ಕರೆ ಕಡ್ಡಿಗೆ ಆಸೆ ಪಡೋ ತರ ಹೋಗಿ ಹೋಗಿ ನಿಮ್ಮನ್ನ.
ಅಯ್ಯೋ,
ನನ್ ಬಿಸ್ನೆಸ್ ಪಾರ್ಟ್ನರ್ ಸುರೇಂದ್ರ ಕೋಟ್ಯಾಧೀಶ್ವರ. ಅವನಾಗ ಅವನೇ ನಮ್ಮ ಮನೆ ಬಾಗಿಲಿಗೆ ಬಂದು ನಿನ್ ಹೆಣ್ಮಕ್ಳನ್ನ ನನ್ ಮಕ್ಳಿಗೆ ಮದುವೆ ಮಾಡ್ಕೊಡ್ತೀಯಾ ಅಂತ ಕೇಳ್ದ. ಗೊತ್ತಾ ನಿಮ್ಗೆ?
ಅಯ್ಯೋ, ಈಗ ಅದೆಲ್ಲ ಹಳೆ ಕತೆ ಅಮ್ಮ. ಇವಾಗ ಆ ವಿಷಯ ಯಾಕೆ ಬಿಟ್ಬಿಡು.
ಹೋಗ್ಲಿ ಬಿಡಮ್ಮ.
ಹ್ಮ್
ಅಯ್ಯೋ, ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡು.
ಅಮ್ಮ, ನಾನಂತ ಅವನ್ ಜೊತೆ ಸಂಸಾರ ಮಾಡಲ್ಲ.
ನಾನು ಮಾಡಲ್ಲಪ್ಪ. ಅವನ್
ನಾನು
ನೀವ್ ಮಾಡಲ್ಲ ಅಂದ್ರೆ ಮಾಡಲ್ಲ, ಮಾಡಲ್ಲ.
ಏನ್ ಹೇಳ್ತಾ ಇದ್ದಾನೆ? ಮಾಡಲ್ಲ.
ಅಯ್ಯೋ,
ನಿಲ್ಸಿ.
ನಾಯಿಗಿಂತೂ ಕಡೆ.
ನಮ್ಗೆ ಯಾಕೆ ಊಟ ತರ್ತಾ ಇಲ್ಲ?
ಇದು ನಾಯಿಗೆ, ಅದು ನಿಯತ್ತಾಗಿ ಸೇವೆ ಮಾಡುತ್ತೆ. ನೀವೇನ್ ಮಾಡ್ತೀರಾ?
ಹ್ಮ್
ನಾಯಿಗ್ ಹಾಕೋದ್ ಅಲ್ಲಿರ್ಲಿ, ಮೊದ್ಲು ನಮ್ಗ್ ಹಾಕ್ಲಿಲ್ಲ ಅಂದ್ರೆ ಹಂಗೆ ಕಡ್ಕೊಂಡ್ ತಿರ್ಕೊಂಡ್ಬಿಡ್ತೀನಿ.
ಈಗೇನ್ ಹಾಕ್ಬೇಕಾ? ಹ್ಮ್ ಹ್ಮ್ ಹ್ಮ್.
ಏನಿದು, ನಾಯಿಗೆ ಹಾಕೋದನ್ನ ನಮಗ್ ಹಾಕ್ತಿದ್ದೀರಾ?
ಹ್ಮ್ ನಾವು ನಾಯಿಗ್ ಬೇಕಿದ್ರೆ ಬಿಸಿದ್ ಮಾಡಿ ಹಾಕ್ತಿವಿ, ನೀವುಗಳು ಹಾಗೆ ತಿನ್ರಿ.
ಈ ಪ್ರಪಂಚದಲ್ಲಿ ಯಾವ ಹೆಂಡ್ತಿರು ಗಂಡಂದ್ರಿಗೆ ಇಷ್ಟೊಂದು ಅವಮಾನ ಮಾಡಿರಲ್ಲ. ಇಷ್ಟೊಂದು ಅವಮಾನ ಆದ್ಮೇಲೂ ನಾವ್ ಈ ಭೂಮಿ ಮೇಲೆ ಉಸಿರಾಡ್ಕೊಂಡ್ ಬದುಕಿದೀವಲ್ಲ.
ಏಯ್
ನನಗೆ ಈ ಆಳು ಜನ್ಮಕ್ಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ?
ಅಲ್ಲ ಸ್ಟಡಿ ಸ್ಟಡಿ ಅಲ್ಲ ಅಲ್ಲ ನಾವು ಮಾಡಬಾರ್ದು ತಪ್ಪೇನ್ ಮಾಡಿದ್ವಿ ಅಂತ ಏನೋ ಅವ್ರನ್ನ ಪ್ರೀತಿಸೋಣ ಅಂತ ಒಂದೇ ಒಂದು ಸುಳ್ಳು ಹೇಳಿದ್ವಿ. ನಿಮಿಷ, ಅವ್ರು ಸುಳ್ಳು ಹೇಳಿಲ್ವಾ? ನಾವು ಮಾಡಿದ್ ಮಾತ್ರ ಅಪರಾಧ, ಅವ್ರು ಮಾಡಿದ್ದು ಮಹಾನ್ಯಾಯನಾ?
ಈ ಪ್ರಪಂಚನೇ ಹಂಗೆ ಅಮ್ಮ.
ಹ್ಮ್
ಹಳ್ಳಕ್ ಬಿದ್ದು ಕುರಿಗೆ ಆಳಗೊಬ್ಬೊಬ್ರು ಕಲ್ಲು ಹೊಡಿತಾನೆ ಇರ್ತಾರೆ. ಈಗ ನಾವು ಹಳ್ಳಕ್ ಬಿದ್ದು ಕುರಿಗಳಾಗಿದ್ದೀವಿ ಕಣೋ.
ನಿಧಾನ ಕುಡಿಯಮ್ಮ ನೀನು.
ಕುರಿಯಮ್ಮ,
ಬೇರೆಯವರು ಏನಾದ್ರೂ ಅನ್ಕೊಳ್ಳಿ, ನಮ್ಮನ್ ಕೈ ಹಿಡಿದ್ರು ಹೆಂಡ್ತೀರು ಇಷ್ಟೊಂದು ಅವಮಾನ ಮಾಡ್ತಾರಲ್ಲ.
ನಾಯಿ ನಾಯಿಗೆ ಹಾಕೋ ಅನ್ನ ನಮಗ್ ಹಾಕಿದ್ರು ಅಂತಂದ್ರೆ ಏನರ್ಥ? ಅಂದ್ರೆ ನಾವು ಅವ್ರ ಪಾಲಿಗೆ ನಾಯಿಗಿಂತ ಕಡೆ ಆಗ್ಬಿಟ್ವಾ?
ಏನದೇ
ಎಲ್ಲ ನಮ್ ಕರ್ಮ. ಅವ್ರ ಬೆಂಕಿಲಿ ನಮ್ಮ ಬೇಳೆ ಬೇಯಿಸ್ಕೊಳಕ್ ನೋಡಿದ್ರೆ ಅವರು ನಮ್ಮ ಬೆಂಕಿಲಿ ಅವ್ರ ಬೇಳೆ ಬೇಯಿಸ್ಕೊಳಕ್ಕೆ ನೋಡಿದ್ರು.
ಮದುವೆ ಆದ್ರೂ ಹೆಂಡ್ತೀರಾಗ್ಲಿಲ್ಲ, ಕೈ ಹಿಡಿದ್ರು ಅನ್ನ ಹಾಕ್ಲಿಲ್ವಲ್ರು.
ಮುತ್ತು ಬೇಡ ಅಂದ್ರು ತುತ್ತಾದ್ರೂ ಬೇಡವಾ ಈ ಜನ್ಮಕ್ಕೆ?
ಹ್ಮ್
ನಡೀರೋ ಮನೆಗಳ.
ಮನೆ?
ಹ್ಮ್
ಯಾವ ಮನೆ? ಏಯ್, ನಮ್ಗೆ ಎಲ್ಲಿದೆಯೋ ಮನೆ?
ಲವ್ ಸೀನಿ ಇರ್ಲಿ ನಡಿಯಮ್ಮ.
ಆ? ನಮಗೆ ಯಾರಿದ್ದಾರೋ? ನಮಗೆ ಯಾರು ಇಲ್ಲ, ನಾವು ಅನಾಥರು.
ಯಾರು ಹೇಳಿದ್ರು ಅನಾಥರು ಅಂತ? ಯಾರು ಕೈ ಬಿಟ್ರು ನಮ್ಮಂತ ಬಡಪಾಯಿಗಳನ್ನ ಈ ಬಾಟ್ಲು ಮಾತ್ರ ಕೈ ಬಿಡಲ್ಲ.
ಹ್ಮ್
ನಡೀರೋ ಹೋಣ.
ಬಾಮ್ಮ ನಡೆ ನಡೆ.
ಏಯ್ ತಡಿಯಪ್ಪ, ನಿಧಾನ ಕಣ್ರು.
ಕಾಲು ಎಸೆಸ್ಲಿಕ್ಕೆ ಹೋಗುತ್ತಲ್ಲ. ಏ ಸೀನಿ, ಮನೆ ಇಲ್ಲದೆ ಬಾರ.
ಕಾಲ್ ಬೇಡ, ಕೈಯಿಂದ ನಡ್ಕೊಂಬರೋ.
ಏನು ಇದು ನಮ್ಮ ಮನೆ
Steady steady steady.
Decent.
Uma ಏನಾದ್ರಿ ಇವ್ರು?
ನಮ್ಮ ಏ ಬಿಳಿ
ನಾನ್ ಹೇಳ್ದೆ, ನನ್ನ ಮಾತು ಕೇಳಿದ್ರ ಈ ಮನೆಗ್ ಬರೋದು ಬೇಡ ಅಂತಂದೆ.
ಏನೋ ಈ ನನ್ ಮಗ ಏನ್ ಮಾಡ ಏನ್ ಮಾಡ ಈಗ?
ಅಲ್ಲಪ್ಪ.
ಯಾರೋ ಎಂಟ್ರಿ ಕೊಟ್ರು.
ಅಯ್ಯೋ
ಹಾ,
ಸೀನಿ, ಇವೇನ್ ಮಿಶಿಶ್
ಏ ಮೈ ಮಿಸ್ಸಸ್.
ಅಯ್ಯೋ, ಏಯ್,
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಬಂತು ನಿಮ್ಗಳಿಗೆ ದೊಡ್ಡ ರೋಗ? ಈ ರೀತಿ ಬಂದು ಬಾಗಿಲು ಬಡಿತಾ ಇದ್ರಲ್ಲ.
ನಿಮ್ಮ ಅಜ್ಜಿ ಮಾತಾಡ.
ಹಾಗೆ ಎಲ್ಲಾದ್ರೂ ಹಾಳಾಗ್ ಹೋಗೋದ್ ಬಿಟ್ಟು ಮತ್ತೆ ಯಾಕ್ ಬಂದ್ರಿ ಒಕ್ಕರ್ಸ್ಕೊಂಡು?
ರಾತ್ರಿ ಬಿದ್ಕೊಳಕ್ ಜಾಗ ಸಿಗ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ಬಂದಿದ್ದಾರೆ ನಾಚಿಕೆ ಇಲ್ದೆ.
ಲೋ, ನಾವ್ ಯಾವ್ದೋ ಬೇರೆ ಮನೆಗ್ ಬಂದ್ಬಿಟ್ಟಿದೀವಿ ಅಂತ ಕಾಣುತ್ತೆ. ನಡೀರೋ ಹೋಗೋಣ.
ಹೌದಾ?
ಏ ಸ್ವಲ್ಪ ಇರಮ್ಮ, ನಾನ್ ನೋಡಿ ಹೇಳ್ತೀನಿ. ಲೇ, ಇದು ನಮ್ಮನೆ ಅಲ್ವಾ? ಇವ್ ಮೂರು ಜನ ನಮ್ಮ ಹೆಂಡತಿರು, ನಾವೇ ನಮ್ ಕೈಯಾರೆ ಇವ್ರಿಗೆ ತಾಳಿ ಕಟ್ಟಿದೀವಿ.
ತಾಳಿನ ಇದು ನನ್ನ ಕುತ್ತಿಗೆಗೆ ಬಿದ್ದಿರೋ ನೇಣ್ ಹಗ್ಗ.
ಗಂಡಂದ್ರಿಗೆ ಹಾಗೆಲ್ಲ ಅವಮಾನ ಮಾಡ್ಬಾರ್ದು ನೋಡಿ.
ಥೂ, ನಿಮ್ ಯೋಗ್ಯತೆಗಿಷ್ಟು. ಹೆಂಡತಿನ ಸಾಕೋ ತಾಕತ್ತಿಲ್ದೇ ಇದ್ರು ಕುಡ್ಕೊಂಡ್ ಬರೋದ್ ಗೊತ್ತು.
ಇವ್ರು ಗೊತ್ತಿರೋದಿಷ್ಟೇ ತಾನೆ.
ಎಷ್ಟು ದಿನ ಅಂತ ಇಂಥ ಬಂಡವಾಳ ಬಾಳ್ತೀರಾ? ಕೆರೆಗೋ ಬಾವಿಗೋ ಹೋಗ್ಬಿಟ್ಟು ಸಾಯಕ್ಕಾಗಲ್ವಾ?
ಗೋವಿಂದ, ಏನಾಗ್ತಾ ಇದೆಯಾ?
ಅಯ್ಯೋ,
ನೀರು ಏನಾಗ್ತಿದ್ಯಮ್ಮ ನಿಂಗೆ? ನೀರ್ ನೀರ್ ಕೊಡಿ ಸ್ವಲ್ಪ ಇವನ್ಗೆ. ನಿಮ್ ತಮ್ಮಯ್ಯ ಅಂತೀನಿ, ಸ್ವಲ್ಪ ನೀರ್ ಕೊಡಿ ಇವನ್ಗೆ.
ಅಮ್ಮ ತಾಯಂದ್ರ, ನಿಮ್ಮನ್ ಕಟ್ಕೊಂಡಿದ್ದಕ್ಕೆ ಸಂಸಾರ ಅಂತೂ ಮಾಡ್ಲಿಲ್ಲ, ಊಟನೂ ಆಗ್ಲಿಲ್ಲ. ಹೋಗ್ಲಿ, ನೀರು ಕೊಡ್ರಿ ಪಾಪ.
ಗೋವಿಂದ, ಕಷ್ಟ ಆಗ್ತಾ ಇದೆ.
ಅಯ್ಯೋ ಸತ್ರೆ ಸಾಯ್ಲಿ ಇಲ್ಲೇ, ನಮ್ಗೇನು? ಏ ನೀರಿಲ್ಲ ಏನೇ, ನಡಿ ಒಳಗಡೆ ನಡಿಯೇ, ಏನೇ ಹಾಳಾಗೋಗ್ಲಿ.
ಉಮಾ, ನೀರ್ ಕೊಡೆ.
ಅಯ್ಯೋ,
ಸೀನಿ, ಇವ್ರು ನಿಜವಾಗ್ಲೂ ನಮ್ ಹೆಂಡ್ತೀರಾ?
ಖಂಡಿತ ಅಲ್ಲಪ್ಪ. ಹ್ಮ್.
ಎಲ್ಲಿ ದಂಡಪಿಂಡಗಳು ಯಾರು ಕಾಣಿಸ್ತಾನೆ ಇಲ್ಲ.
ಎಲ್ ಹಾಳಾಗೋದ್ರು ಹಾಗೆ ಹಾಳಾಗೋಗ್ಲಿ, ಇಲ್ಲಿಗೆ ಮಾತ್ರ ವಾಪಸ್ ಬರ್ದೇ ಇದ್ರೆ ನಮ್ಗಷ್ಟೇ ಸಾಕು.
ಸಿಕ್ಕಿದ್ರೆ ಇಂಥ ಹೆಂಡ್ತೀರ್ ಸಿಗಬೇಕಯ್ಯ.
ಏನಂದ್ರಿ ಅಂಕಲ್?
ಏನಿಲ್ಲ, ನಿಮ್ಮ ಆಸೆಗಳೆಲ್ಲ ನೆರವೇರ್ಲಿ ಹಿಂದೆ.
ಯಾವ ಆಟ?
ಈಗ ಹೇಳಿದ್ರಲ್ಲ, ಹೋದ ಮುಂಡೆವೆಲ್ಲ ವಾಪಸ್ ಬರ್ದೇ ಇರ್ಲಿ ಅಂತ.
ಎಲ್ಲಿ ಹೋದ್ರು?
ಹಕ್ಕಿಗಳೆಲ್ಲವೂ ಹಾರಿ ಹೋದವು. ಓ, ಇಲ್ಲಿದೆ ನೋಡು ರೆಸಿಗ್ನೇಷನ್ ಲೆಟರ್.
ಅಮ್ಮ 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 ಅಮ್ಮ,
ಅಮ್ಮ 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 ಅಮ್ಮ,
ಅಯ್ಯೋ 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 ಅಯ್ಯೋ, ಯಾಕ್ರಿ ಹಾಗೆ ಬಡ್ಕೋತಾ ಇದ್ದೀರಾ? ಅಮ್ಮ, ನೋಡಮ್ಮ, ಇವರೆಲ್ಲ ಎಲ್ಲೋ ಓಡ್ ಹೋಗಿದ್ದಾರೆ. ಏನು ಓಡೋಗಿದಾರಾ?
ಹೌದಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಅಷ್ಟೊಂದು ಅದೃಷ್ಟ ಮಾಡಿದ್ದೀರಾ? ಖಂಡಿತ ಇಲ್ಲ, ಆ ತಿರ್ಬೋಕಿಗಳು ಎಲ್ಲೂ ಹೋಗಿರಲ್ಲ, ಇಲ್ಲೇ ಎಲ್ಲಾರು ಸುತ್ತಾಡ್ಕೊಂಡು ರಾತ್ರಿ ಮಲಗಕ್ಕೆ ಇಲ್ಲೇ ಬರ್ತಾರೆ.
ಅಯ್ಯೋ ಇಲ್ಲ ಕಣಮ್ಮೋ, ರಾತ್ರಿ ಸ್ವಲ್ಪ ಓವರ್ ಆಗಿ ನಡ್ಕೊಂಡ್ಬಿಟ್ವಿ, ಅದಕ್ಕೆ ಮೋಸ್ಟ್ಲಿ ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರ್ಬೇಕು ಅನ್ನೋ ಡೌಟು.
ಸದ್ಯ ಪೀಡೆಗಳು ತೊಲಗಿದ್ವು. ನನ್ ಚಿನ್ನ, ನೀವೇನು ಯೋಚನೆ ಮಾಡ್ಬೇಡಿ, ಸ್ನಾನ ಮಾಡ್ಕೊಂಡು ತಿಂಡಿ ತಿನ್ನಿ ಹೋಗಿ.
ಬನ್ರಿ ಅಮ್ಮ, ಬಾರಿ.
ಈಗಾಗ್ಲೇ ಒಂದ್ಸಲ ತಪ್ಪಾಗಿದ್ರು ಅದನ್ನ ಯಾವ್ದನ್ನು ಮನಸ್ಸಿನಲ್ಲಿ ಇಟ್ಕೊಂಡಲೆ ಈ ಮದ್ವೆಗೆ ನೀವು ಒಪ್ಕೊಂಡಿರೋದು ನಿಮ್ ದೊಡ್ಡ ಗುಣ. ನಿಮ್ನೆಷ್ಟು ಹೊಗಳಿದ್ರು ಸಾಲದು.
ಇದ್ರಲ್ಲಿ ದೊಡ್ಡತನ ಏನ್ ಬಂತು? ಆಗ ಕಂಕಣ ಬಲ ಕೂಡ್ ಬಂದಿರ್ಲಿಲ್ಲ, ಈಗ ಕೂಡ್ ಬಂದಿದೆ ಅಷ್ಟೇ.
ನನ್ ಮಕ್ಳ ವಿಚಾರ ಎಲ್ಲ ಗೊತ್ತಿದ್ರು ನೀವು?
ನನಗೆಲ್ಲ ಗೊತ್ತು, ನೀವೇನು ಯೋಚನೆ ಮಾಡಬೇಡಿ. ನಿಮ್ ಮಕ್ಕಳು ನನ್ನ ಸೊಸೆಯರಾಗ ಅಷ್ಟೇ ನಮ್ಮ ಮನೆಗೆ ಬರೋದಿಲ್ಲ, ನನ್ನ ಮಕ್ಕಳಾಗಿ ಬರ್ತಾರೆ.
ತುಂಬಾ ಸಂತೋಷ. ಹಾಗಾದ್ರೆ ಮದ್ವೆ ಯಾವಾಗ ಇಟ್ಕೊಳ್ಳೋಣ?
ಈ ವಿಚಾರದಲ್ಲಿ ನಿಮ್ ಮಕ್ಕಳ ಅಭಿಪ್ರಾಯ ಕೇಳಿದಿರಾ?
ಅವ್ರನ್ನೇನ್ ಕೇಳೋದು? ಇದಕ್ಕಿಂತ ಒಳ್ಳೆ ಸಂಬಂಧ ಸಿಗೋಕೆ ಸಾಧ್ಯ ಏನು?
ಆದ್ರೂ ನಾನೇ ಒಂದ್ಸಲ ಕೇಳ್ತೀನಿ. ಆ ಏನ್ರಮ್ಮ, ಈ ಮದುವೆ ನಿಮ್ಗೆ ಇಷ್ಟನಾ?
ಅದು
ನೀವು ಮಾತಾಡ್ಬೇಡಿ, ಈಗಾಗ್ಲೇ ಒಂದ್ಸಲ ತಪ್ಪು ಮಾಡಿದ್ದೀರಾ.
ಅಲ್ಲ, ಅವರು
ಆ ಮೋಸಗಾರನ ಮರ್ತು ಹೊಸ ಜೀವನ ಪ್ರಾರಂಭ ಮಾಡಿ, ಎಲ್ಲ ನಿಮ್ ಒಳ್ಳೇದಕ್ಕೇನೆ.
ಅಮ್ಮ, ಮೂರು ಹಲಾಲ್ ಟೋಪಿಗಳು ಒಳಗ್ ಬರ್ತಾ ಇವೆ.
ಏಯ್, ತೊಲಗೋಗಿದ್ರಲ್ಲ, ಈಗ ಯಾರ್ ಮನೆ ಹಾಳ್ ಮಾಡ್ಬೇಕು ಅಂತ ಬಂದಿದ್ದೀರಾ?
ಮುಚ್ಚು ಬಾಯಿ ದನ ಪಿಶಾಚಿ, ನಿನ್ನ ಮಕ್ಕಳ ಬಾಳ್ನ ನೀನೇ ಹಾಳು ಮಾಡ್ದವಳು.
ಅಯ್ಯಯ್ಯೋ, ನಮ್ಮ ತಾಯಿನ ಪಿಶಾಚಿ ಅಂತ ಯಾಕ್ರಿ ಕರೀತೀರಾ?
ಪಿಶಾಚಿನ ಪಿಶಾಚಿ ಅಂದೆ ಇನ್ನೇನೋ ದೇವ್ರು ಅನ್ಬೇಕಾ?
ದುಡ್ಡು ದುಡ್ಡು ಅಂತ ಬಡ್ಕೋತಾ ಇದ್ರಲ್ಲ, ಎಷ್ಟು ಬೇಕು ದುಡ್ಡು?
ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟಿದೆ?
ಮೂರು ಕೋಟಿ.
ಕೋಟಿನಾ?
ಹೌದು.
ರೇ ರಾಮಲಿಂಗಂ, ಏನ್ರಿ ನೋಡ್ತಾ ನಿಂತಿದ್ದೀರಾ?
ಅಮ್ಮ ಅವ್ರೆ,
ಹೋಗಿ ಕುಡಿಯೋಕೆ ಏನಾದ್ರು.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ರೇಟ್ ಬದಲಾಯಿಸ್ತಾ ಇದ್ದೀರಾ. ಹಣ ಅಂದ್ರೆ ಹೆಣ ಕೂಡ ಬಾಯ್ ಬಿಡುತ್ತೆ. ಆಯ್ತು ಆಯ್ತು ಆಯ್ತು.
ಇದೆಲ್ಲ ನಮ್ಗೆನಾ?
ಮತ್ತೆ ನಮ್ಗಲ್ದೆ ಇನ್ಯಾರ್ಗೆ? ಒಬ್ಬೊಬ್ರಿಗೆ ಒಂದೊಂದ್ ಕೋಟಿ.
ಹೌದು, ಮತ್ತೆ ಗಂಡ ದುಡಿಯೋದು ಹೆಂಡತಿಗೋಸ್ಕರ ಅಲ್ವಾ ಕಣೆಮ್ಮ?
ನಿಲ್ಸಿ.
ದುಡ್ಡು ಕೊಡ್ಬೇಡಿ.
ಯಾರ್ ಗಂಡ? ನಾವು ನಿಮ್ಮ ಗಂಡನ್.
ನೀವ್ ಯಾವತ್ತಾದ್ರೂ ಗಂಡಂದ್ರೆ ಕೊಡೋ ಮರ್ಯಾದೆನ ಕೊಟ್ಟಿದ್ದೀರಾ? ಈ ದುಡ್ಡನ್ನು ಮುಟ್ಟೋ ಯೋಗ್ಯತೆ ನಿಮಗಿಲ್ಲ.
ಇಲ್ಲ ರೀ, ಇನ್ಮೇಲೆ ನೀವೇ ನನ್ ಜೀವ.
ನಮ್ ತನು ಮನ ಧನ ಎಲ್ಲ ನಿಮ್ದೇನೆ.
ಆದ್ರೆ ಈ ದುಡ್ಡು ಮಾತ್ರ ನಮ್ದು.
ನಿಮಗೆ ದುಡ್ಡು ಬೇಕು ಅಂದ್ರೆ ನಮ್ದೊಂದು ಕಂಡೀಷನ್ ಇದೆ.
ನಿಮ್ಮೆಲ್ಲ ಕಂಡೀಷನ್ಸ್ ನಮ್ ಒಪ್ಪಿಗೆ.
ನೀವೇನ್ ಹೇಳಿದ್ರು ಎಸ್.
ನೀವೇನು ಕೇಳಿದ್ರು ಡಬಲ್ ಎಸ್.
ನಮ್ ಕಂಡೀಷನ್ ಏನು ಅಂದ್ರೆ,
ಇನ್ನು ಮೂವತ್ತು ದಿವಸ ಅಂದ್ರೆ ಒಂದ್ ತಿಂಗಳು ನಾವು ಹೇಳ್ದಾಗ ನೀವು ಕೇಳ್ಬೇಕು.
ಓ, ಖಂಡಿತ ಕೇಳ್ತೀವಿ.
ಖಂಡಿತ ಕೇಳ್ತೀವಿ.
ನಮ್ಮ ಮಾತಿಗೆ ಎದುರಾಡಬಾರ್ದು. ಒಂದು ಮಾತಾಡಿದ್ರು ಈ ದುಡ್ಡು ನಿಮಗಿಲ್ಲ.
ಆ, ಇಲ್ಲ ಇಲ್ಲ ಇಲ್ಲ, ನೀವು ಬೇಕಾದನ್ನ ಮಾಡಿ, ಹೊಡಿರಿ, ಬಡಿರಿ, ಬೈರಿ, ಹ್ಮ್ ನಾವ್ ಮಾತ್ರ ನಿಮ್ಗೆ ಎದುರುತ್ರ ಕೊಡೋದಿಲ್ಲ.
ನೀವು ನಮಗೆ ಒಳ್ಳೆ ಹೆಂಡತಿರು ಅಂತ ಪ್ರೂವ್ ಆದ್ರೆ ಮಾತ್ರ ನಿಮಗೆ ದುಡ್ಡು.
ಇಲ್ಲ ಅಂದ್ರೆ ಈ ದುಡ್ಡು ಇಲ್ಲ, ನಾವು ಇಲ್ಲ.
ನೀವು ಬೇರೆ ದಾರಿ, ನಾವು ಬೇರೆ ದಾರಿ.
ಅಯ್ಯೋ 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 ಅಯ್ಯೋ, ಇನ್ಮೇಲೆ ನಮ್ದು ನಿಮ್ದು ಒಂದೇ ದಾರಿ.
ನಿಮ್ ಸೇವೆನೇ ನಮ್ ಗುರಿ.
ಬರೀ ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಮುಂದಿನ ಜನ್ಮದಲ್ಲೂ ನಾವು ನಿಮ್ಮಿಂದನೇ ಬರ್ತೀವಿ.
ಆ,
ಸರಿ, ಒಂದ್ ತಿಂಗಳು
ನನ್ ಜೊತೆ ಅದ್ವರ್ಗೂ ಈ ದುಡ್ಡೆಲ್ಲ ನಮ್ಮ ಹತ್ರ ಇರ್ಲಿ.
ರೀ, ಮೊದ್ಲು ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಡ್ರಿ, ಮಿಕ್ಕಿದ ಆಮೇಲೆ ಕೊಟ್ರೆ ಆಯ್ತಪ್ಪ.
ನೋ ಅಡ್ವಾನ್ಸ್, ಒಂದು ತಿಂಗಳು ಕಳೆದ ಮೇಲೆ ಫುಲ್ ಅಂಡ್ ಫೈನಲ್ ಸೆಟ್ಲ್ಮೆಂಟ್.
ಆ ಅಷ್ಟೇ ಅಂತೀರಾ?
ಅಷ್ಟೇ. ಈಗ ಮೊದಲನೇ ಕೆಲಸ, ನೀವು ಈ ಮನೆ ಬಿಟ್ಟು ನಾವು ಮಾಡಿರೋ ಮನೆಗೆ ಬರೋದು.
ಹಾ, ಹಾಗಾದ್ರೆ ಈಗ್ಲೇ ನಡೀರಿ, ನೀವು ಮಾಡಿರೋ ಮನೆಗೆ ಹೋಗೋಣ.
ನಡೀರಿ.
ಮಗಂದೆ.
ಹ?
ಹ್ಮ್, ಆ ಬಂದೆ ಅಮ್ಮ, ಬಾ ಬಾ ಬಾ.
ಹ್ಮ್. ಎಲ್ಲೋಗಿತ್ತು ಸವಾರಿ?
ಹ್ಮ್ ಸವಾರಿ ಮಾಡೋದಿಕ್ಕೆ ನನ್ನ ಗಂಡ ನನಗೆ ಕುದುರೆ ಏನು ಕೊಡ್ಸಿಲ್ವಲ್ಲ?
ಕುದುರೆ? ನೀನೇ ಒಂದು ಹುಚ್ಚ ಕುದುರೆ ಇದ್ದಂಗಿದ್ಯಾ, ನೀನು ಕುದುರೆ ಬೇರೆ ಬೇಕು.
ರೀ, ನೀವು ನನ್ನ ಪ್ರೀತಿಯಿಂದ ತಾನೆ ಹುಚ್ಚು ಕುದುರೆ ಅಂತ ಕರೀತಾ ಇರೋದು ಅಲ್ವೇನ್ರಿ?
ಹ್ಮ್, ಪ್ರೀತಿಯಿಂದ ಕರೀತಾ ಇದ್ದೀನಿ, ಪ್ರೀತಿಯಿಂದ ತಗ.
ನನ್ ರಾಜ್ಯ. ರೀ, ಏನ್ರಿ ಇದು ಸೀರೆ ಎಲ್ಲ ಅರ್ಧೋಗಿದೆ?
ಅದು ಹೊಸ ಫ್ಯಾಷನ್ ಇರ್ಬೇಕು.
ಈ ಸೀರೆ ನಾನೇನು ಉಟ್ಕೊಳ್ಳಲ್ಲ.
ಉಟ್ಕೊಳ್ಳಲ್ವಾ? ಒಂದು ಕೋಟಿ
ಉಟ್ಕೊಳ್ತೀನಿ ಉಟ್ಕೊಳ್ತೀನಿ. ನೀವು ಹೇಳಿದ್ಮೇಲೆ ನಾನು ಉಟ್ಕೊಳ್ದೆ ಇರ್ತೀನ? ನೀವು ಹೂ ಅನ್ನಿ, ಬೇಕಿದ್ರೆ ಈಗಲೇ ಉಟ್ಕೊಂಡ್ ಬಂದ್ಬಿಡ್ಲಾ?
ಬರೀ ಉಟ್ಕೊಳ್ಳೋದಲ್ಲ, ಇದನ್ನ ಉಟ್ಕೊಂಡು ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡ್ಬೇಕು.
ಕೈ ತೊಳೆಯೋದಕ್ಕೆ ನೀರ್ ಕೊಡು. ಏನೇ ನೀನು ಕೈ ತೊಳೆಯೋದಕ್ಕೆ ಬಿಸಿನೀರು ಕೊಡ್ಬೇಕು ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲ ನಿನಗೆ?
ಗೊತ್ತಿರ್ಲಿಲ್ಲ ರೀ.
ಮತ್ ಗೊತ್ತಿಲ್ಲ ಅಂದ್ರೆ ಹೇಗೆ? ಇದನ್ನೆಲ್ಲ ಗೊತ್ತು ಮಾಡ್ಕೋಬೇಕು.
ಆಯ್ತು, ನಾಳೆಯಿಂದ ಬಿಸ್ನೀರ್ ಕೊಡ್ತೀನಿ ರೀ.
ಸರಿ ಸರಿ, ಬಡ್ಸೋ. ಆ ಸಾಕು ಸಾಕು ಸಾಕು.
ಲೇ, ಏನೇ ಇದು? ಇದು ಒಂದು ಅಡಿಗೆನಾ?
ಮುಂಚೆ ಇದ್ನೇ ಅಲ್ವೇನ್ರಿ ತಿಂತಿದ್ರಿ?
ಮೊದ್ಲು ಕತೆ ಬೇರೆ, ಈಗ ಬೇರೆ. ಹ್ಮ್, ನಾನು ಹೋಟೆಲ್ಗೆ ಹೋಗಿ ರುಚಿ ರುಚಿಯಾಗಿ ಊಟ ಮಾಡ್ಕೊಂಡು ಮನೆಗ್ ಬರ್ತೀನಿ. ರಾತ್ರಿ ಅಡಿಗೆ ಏನ್ ಮಾಡ್ತೀಯಾ?
ಏನ್ ಮಾಡ್ಬೇಕು?
ಆ ಆಗ್ಲೇ ಹೇಳಿಲ್ವಾ?
ಅದೆಲ್ಲ ನಂಗ್ ಮಾಡಕ್ ಬರಲ್ಲ ರೀ.
ಮಾಡೋದಿಕ್ ಬರೋದಿಲ್ಲ ಅಂದ್ರೆ ಒಂದ್ ಕೋಟಿ ರೂಪಾಯಿ.
ಇಲ್ಲ ಮಾಡ್ತೀನ್ರಿ.
ಹ್ಮ್.
ಬಾರೆ, ಏಯ್ ಬಾರೆ, ಬಾ.
ಪ್ಲೀಸ್ ರೀ, ನನ್ ರಾಜ ಅಲ್ವಾ, ನನ್ ತಮ್ಮಯ್ಯ ರೀ, ಬಿಡ್ರಿ ಬಿಡ್ರಿ ನನ್ನನ್ನ.
ಹ್ಮ್ ಬಾ. ಹ್ಮ್ ಏಯ್ ಎಲ್ಲೋಡ್ತೀಯ?
ಅಮ್ಮ,
ಬಾ.
ಏನ್ ಸ್ವಾಮಿ, ನೋಡಕ್ ಒಳ್ಳೆ ಬಟ್ಟೆ ಹಾಕೊಂಡಿದ್ದೀರಾ, ಭಿಕ್ಷೆ ಬೇಡ್ತೀರಾ?
ಅಯ್ಯೋ ಅಯ್ಯೋ ಅಯ್ಯೋ
ಏಯ್, ನಾನ್ ಭಿಕ್ಷೆ ಬೇಡಕ್ ಬಂದಿಲ್ಲ.
ಮತ್ತೆ ಪಾತ್ರೆ ಹಾಕೊಂಡಿದ್ದೀರಾ?
ನನ್ನ ಹೆಂಡತಿ ಇಲ್ಲಿ ಭಿಕ್ಷೆ ಬೇಡ್ಬೇಕು, ಜಾಗ ಬಿಡು.
ಆ,
ರೀ, ಇವ್ರುಗಳ ಜೊತೆ ಕೂತ್ಕೊಂಡು ನನ್ ಭಿಕ್ಷೆ ಬೇಡ್ಬೇಕಾ?
ಏಯ್ ಬೇಡ್ಲೇಬೇಕು. ಏಯ್ ಎಲ್ಲಿ ನಾನು ಹೇಳ್ಕೊಟ್ಟಂಗೆ ಹೇಳು. ಅಮ್ಮ ತಾಯೇ ಭಿಕ್ಷೆ ಹಾಕ್ರವ್ವ,
ಆ
ಹಣ ಪುಣ್ಯ ಬರುತ್ತೆ, ಭಿಕ್ಷೆ ಹಾಕ್ರಣ್ಣ. ಹ ಎಲ್ಲಿ ನಾ ಹೇಳ್ಕೊಟ್ಟಂಗೆ ಹೇಳು.
ಬೇಡ ರೀ.
ಹ್ಮ್
ಅಮ್ಮ ತಂದೆ ಭಿಕ್ಷೆ ಹಾಕಪ್ಪ
ಹಾ ಹಾ ಕರೆಕ್ಟಾಗಿ ಬೇಡ್ತಾ ಇದೆಯಾ? ಬಾ, ಹ್ಮ್ ಶುರು ಹಚ್ಕ.
ರೀ.
ಹಾ
ಅಮ್ಮ ತಾಯಿ ಭಿಕ್ಷೆ ಹಾಕಿ ಶಿವ, ದಾನ ಧರ್ಮ ಮಾಡಿ ತಂದೆ.
ಚೆನ್ನಾಗಿ ಬೇಡ್ತಾ ಇದೆಯಾ? ಇನ್ನು ಸ್ವಲ್ಪ ಚೆನ್ನಾಗಿ ಬೇಡ್ಕ, ಕಲೆಕ್ಷನ್ ಚೆನ್ನಾಗ್ ಆಗುತ್ತೆ.
ರೀ, ನನ್ ಭಿಕ್ಷೆ ಬೇಡ್ಲೇಬೇಕಾ?
ಆ ಒಂದು ಕೋಟಿ.
ಅಮ್ಮ ಅಮ್ಮ ತಾಯಿ ಭಿಕ್ಷೆ ಹಾಕಪ್ಪ,
ಏಯ್
ಪರವಾಗಿಲ್ವೇ, ನಮಗೂ ಒಂದ್ ಅಂತಸ್ತು ಅನ್ನೋದು ಐತೆ.
ಭಿಕ್ಷೆ ಹಾಕು ಶಿವ.
ಆಹಾ ದೇವ್ರೇ, ನಿನ್ನ ಮಹಿಮೆ ಅಪಾರ.